ನಮಸ್ಕಾರ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಹುರುಳಿ ಕಟ್ಟಿನ ಸಾರು ಮಾಡೋದಂತ ಹೆಂಗಂತ ನೋಡೋಣ ಬರ್ರಿ. ಒಂದೆರಡು ಕಪ್ನಷ್ಟು ಹುರುಳಿಕಾಳು ಹಾಕಿದ್ದೇನೆ ರೀ. ಕಪ್ ಹುರುಳಿ ಹುರುಳಿ ರೀ ಇವು. ತುಂಬ ಸಖತ್ತಾಗಿರುತ್ತೆ ರೀ, ತುಂಬ ರುಚಿ ರೀ ಸಾಂಬಾರು. ಇವಾಗ ಒಂದು ಗ್ಲಾಸು ನೀರು ಹಾಕೊಂಬಿಟ್ಟು ಒಂದು ಹತ್ತು ವಿಸಿಲ್ ಹಾಕ್ಬೇಕ್ರಿ. ಚೆನ್ನಾಗಿ ಕುದಿಬೇಕಲ್ರಿ ಅದು, ಅದಕ್ಕೋಸ್ಕರ ಒಂದು ಹತ್ತು ವಿಸಿಲ್ ಹಾಕ್ಬೇಕ್ರಿ. ಒಂದು ಹತ್ತು ವಿಸಿಲ್ ಆದಮೇಲೆ ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಓಪನ್ ಮಾಡ್ಕೊಳ್ಳೋಣ್ರಿ. ನೋಡಿರಿ ಯಾವ ರೀತಿ ಕುದ್ದಿದೆ, ಎಷ್ಟು ಚೆನ್ನಾಗಿ ಕುದ್ದಿದೆ ಅಲ್ವಾ, ಸಖತ್ತಾಗಿ ಬಂದಿದೆ. ನಾನು ಕಟ್ಟೇನು ಬಸ್ತಿಲ್ಲ ರೀ, ಅದೇ ಕಟ್ಟೊಳಗೆ ಮಾಡ್ತಿದ್ದೀನಿ ರೀ, ತುಂಬ ಸಿಂಪಲ್ಲಾಗಿ. ಇವಾಗ ಒಂದು ಸ್ಪೂನ್ ಉಪ್ಪು, ಆಮೇಲೆ ಒಂದೆರಡು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಧನಿಯಾ ಪುಡಿ ಹಾಕೊಂಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡಿರಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ ರೀ ನಾನು. ತುಂಬ ಟೇಸ್ಟಿಯಾಗಿರುತ್ತೆ ರೀ. ಒಂದೆರಡು ಸ್ಪೂನು ಸಾಂಬಾರು ಮಸಾಲ ಹಾಕ್ಕೊಳ್ಳೋಣ್ರಿ, ಸಾಂಬಾರು ಪೌಡ್ರು ಹಾಕೊಂಬಿಟ್ಟು ಹುಣ್ಚಿ ಹುಳಿ ಹಿಂಡ್ಕೊಳ್ಳೋಣ್ರಿ. ಹುಣಸೆ ಹುಳಿ ಎಲ್ಲ ಹಿಂಡ್ಕೊಂಬಿಡೋಣ್ರಿ. ಇವಾಗ ಹಿಂಡ್ಕೊಂಬಿಟ್ಟು ಇವಾಗ ಒಗ್ಗರಣೆ ಕೊಡೋಣ್ರಿ. ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ್ರಿ. ಪಾತ್ರೆ ಇಟ್ಕೊಂಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಒಂದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಕರಿಬೇವು, ಇವಾಗ ಕುದಿಸಿರುವಂಥ ಹುರುಳಿಕಾಳು ಹಾಕ್ಕೊಳ್ಳೋಣ್ರಿ. ಎಲ್ಲ ಪಾತ್ರೆ ಹಾಕ್ಕೊಂಡ್ಬಿಟ್ಟು ಇವಾಗ ಕುದಿಯಕ್ಕೆ ಬಿಡೋಣ್ರಿ. ಒಂದು ಐದು ನಿಮಿಷ ಕುದ್ರೆ ನೋಡ್ರಿ ಸಖತ್ತಾಗಿ ಬಂದಿದೆಯಲ್ಲ, ಸಿಂಪಲ್ ಆಗಿದೆ ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇವಾಗ ಗ್ಯಾಸ್ ಆಫ್ ಮಾಡಿದೆ. ನೋಡ್ರಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ ಹುರುಳಿ ಕಟ್ಟಿನ ಸಾರು, ತುಂಬ ಚೆನ್ನಾಗಿರುತ್ತೆ ರೀ.